ಇದೆಲ್ಲದರ ನಡುವೆನೆ ವಾಲ್ಮೀಕಿ ನಿಗಮದ ಕೇಂದ್ರ ಕಚೇರಿಯೇ ಅಕ್ರಮದ ಕೇಂದ್ರ ಆಗಿತ್ತು. ಈ ವಸಂತನಗರದ ಬಳಿ ಇರುವಂತಹ ಕೇಂದ್ರ ಏನಿದೆ, ಪ್ರಮುಖ ಏನು ಮುಖ್ಯ ಕೇಂದ್ರ, ಅದೇ ಅಕ್ರಮದ ಕೇಂದ್ರ ಕೂಡ ಆಗಿತ್ತು. ಹುದ್ದೆಯಲ್ಲಿ ಇತ್ಕೊಂಡೇ ಅಕ್ರಮ ಎಸಗಿದ್ದ MD Padmanabh ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಲೆಕ್ಕಾಧಿಕಾರಿ Parashuram ಹಾಗೆ ಪದ್ಮನಾಭ್ ಇವರೆಲ್ಲರೂ ಈ ಪ್ರಕರಣದ ಕಿಂಗ್ ಪಿನ್ಗಳಾಗಿದ್ದಾರೆ. ವಸಂತನಗರದ ಯೂನಿಯನ್ ಬ್ಯಾಂಕ್ನಲ್ಲಿ ನಿಗಮದ ಖಾತೆ ಇದೆ. ಆದರೂ MG ರಸ್ತೆಯ ಯೂನಿಯನ್ ಬ್ಯಾಂಕ್ನಲ್ಲಿ ಮತ್ತೊಂದು ಖಾತೆಯನ್ನ ಇವರು ತೆರೆದಿರ್ತಾರೆ. ಪತ್ರ ವ್ಯವಹಾರ ಇಲ್ಲದೆ ಪರ್ಯಾಯ ಖಾತೆ ಓಪನ್ ಮಾಡಲಾಗಿತ್ತು ಅನ್ನುವಂಥದ್ದು ಕೂಡ ಬಹಳ ಅಚ್ಚರಿ ಹುಟ್ಟಿಸುತ್ತೆ. ರಾಜ್ಯ ಟ್ರೆಜರಿಯಿಂದ 187 ಕೋಟಿ ಹಣವನ್ನ ಇವರು ಖಾತೆಗೆ, ಅಂದ್ರೆ ನಿಗಮ ಮಂಡಳಿಗೆ ಸಂಬಂಧಪಟ್ಟಾಗಿನ ಖಾತೆಗೆ ವರ್ಗಾವಣೆ ಮಾಡಿಕೊಂಡಿರ್ತಾರೆ. ಆದ್ರೆ ಮೂಲ ಖಾತೆಯ ಬದಲು ಪರ್ಯಾಯ ಅಕೌಂಟ್ಗೆ ಆ ಹಣವನ್ನ ಜಮೆ ಮಾಡಿರ್ತಾರೆ. ನಿಗಮದಲ್ಲಿ ಕೂತು ಯಾವುದೇ ಪತ್ರ ವ್ಯವಹಾರವನ್ನ ಕೂಡ ಇವರು ನಡೆಸಿರ್ಲಿಲ್ಲ. ಈ ಮುಖೇನವಾಗಿ ನಿಯಮಾವಳಿಗಳನ್ನ ಈ MD Padmanabha ಹಾಗೆ ಪರಶುರಾಮ ಗಾಳಿಗೆ ತೂರಿದ್ದರು ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಸಿಕ್ಕಿರುವಂತ ಮಾಹಿತಿಯಾಗಿದೆ. ಇವರು ರಾಜ್ಯ ಟ್ರೆಷರಿಯಿಂದ ಹಣವನ್ನ ಇವರು ನಿಗಮ ಮಂಡಳಿಗಳಿಗೆ ಏನ್ ತರಿಸ್ಕೊಂಡಿರ್ತಾರೆ, ಹತ್ತತ್ರ 190 ಕೋಟಿಗೂ ಅಧಿಕ ಹಣ, ಅದನ್ನ ಇವರು ಈ ವಸಂತ ನಗರದ ಬ್ಯಾಂಕ್ನ ಜೊತೆಗೇನೆ ಉಳಿದಂತ ಒಂದು MG ರೋಡ್ನ ಬ್ರಾಂಚ್ನ ಬ್ಯಾಂಕ್ಗೆ ಸಂಬಂಧಪಟ್ಟ ಹಾಗೆ ಆ ಹಣವನ್ನ ವರ್ಗಾಯಿಸ್ಕೊಂಡಿರ್ತಾರೆ. ಅಲ್ಲಿಂದ ಹೇಗೆ ಹೈದರಾಬಾದು ಅಲ್ಲಿ ಇಲ್ಲಿ ಎಲ್ಲ ಹಣ ಕಳಿಸಿ ಅಲ್ಲಿಂದ ಮತ್ತೆ ಬೆಂಗಳೂರಿಗೆ, ಬಳ್ಳಾರಿಗೆ ತರಿಸ್ಕೊಳ್ಳುವಂತ ಕಾರ್ಯ ಮಾಡಿರ್ತಾರೆ. ಹೀಗೆ ಇವರೆಲ್ಲರೂ ಕೂಡ ಚಾಪೆ ಕೆಳಗೆ ನುಗ್ಗೋ ಕೆಲಸವನ್ನ ಮಾಡಿದ್ರು. ಇದೀಗ ರಂಗೋಲಿ ಕೆಳಗೆ ನುಗ್ತಾ ಇರುವಂತಹ ಅಧಿಕಾರಿಗಳು, ಅಂದ್ರೆ ನಮ್ಮ ಇನ್ವೆಸ್ಟಿಗೇಷನ್ ಟೀಮ್, ಇವರನ್ನ ಈ ಹಗರಣವನ್ನ ಭೇದಿಸೋ ಕೆಲಸ ಆಗ್ತಾ ಇದೆ. ಶಾಸಕ ಆಮೇಲೆ ನಿಗಮದ ದಾಖಲಾತಿಗಳ ಸ್ಕ್ಯಾನ್ ಕಾಪಿಯನ್ನ ಬಳಸಿ ಉಪಖಾತೆಯನ್ನ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. MG ರಸ್ತೆಯ ಪರ್ಯಾಯ ಅಕೌಂಟ್ಗೆ 187 ಕೋಟಿ ಹಣವನ್ನ ಇವರು ಜಮಾ ಮಾಡಿರ್ತಾರೆ. ಒಂದೆರಡು ಕೋಟಿ ಅಲ್ಲ, 187 ಕೋಟಿ. ಈ ಪೈಕಿ 94 ಕೋಟಿ 73 ಲಕ್ಷವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಇವರು ಕಳಿಸಿರ್ತಾರೆ. ಪದ್ಮನಾಭ ಹಾಗೆ ಲೆಕ್ಕಾಧಿಕಾರಿ ಪರಶುರಾಮ್ ಇದಕ್ಕೆ ಸಂಬಂಧಪಟ್ಟಾಗೆ ಜಂಟಿಯಾಗಿ ಸಹಿ ಹಾಕಿರ್ತಾರೆ. ಜಂಟಿಯಾಗಿ ಸಹಿ ಹಾಕಿ ಹಣವನ್ನ ವರ್ಗಾವಣೆ ಮಾಡಿದ್ರು ಈ ಇಬ್ಬರು ಅಧಿಕಾರಿಗಳು ಅನ್ನುವಂಥದ್ದು ಗೊತ್ತಾಗಿದೆ. ಹಣ ವರ್ಗಾವಣೆ ಮಾಡಿರುವ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಈಗ ದಾಳಿಯನ್ನ ನಡೆಸ್ತಾ ಇರುವಂತದ್ದು. ಅಕ್ರಮ ಹಣ ವರ್ಗಾವಣೆ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ಇಡಿ ಅಧಿಕಾರಿಗಳು ಇಲ್ಲಿ ಫೀಲ್ಡ್ಗಿಳಿತಾರೆ. ಇನ್ನು ಸಿಬಿಐ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಎಂಟ್ರಿ ಕೊಟ್ಟಿರುವಂತದ್ದು. ಅಂದ್ರೆ ಇದು ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಸಿಬಿಐ ಯಾವುದೇ ಬ್ಯಾಂಕ್ನಲ್ಲಿ 10 ಕೋಟಿಗೂ ಅಧಿಕ ಮೌಲ್ಯದ ಹಗರಣ ಏನಾದರೂ ಆದ್ರೆ ಅದಕ್ಕೆ ಸಿಬಿಐ ನೇರವಾಗಿ ಬಂದು ಪ್ರಕರಣ ದಾಖಲಿಸ್ಕೊಳ್ಳೋಕೆ ಅವಕಾಶ ಇದೆ. ಹಿಂಗಾಗಿನೇ ಈ ಪ್ರಕರಣದಲ್ಲೂ ಅಷ್ಟೇ ರಾಜ್ಯ ಸರ್ಕಾರ ನಾವು ಸಿಬಿಐ ಕೊಡ್ತೀವಿ ಮಾಡ್ತೀವಿ ಅಂತ ಹೇಳೋದಕ್ಕಿಂತ ಮುನ್ನನೇ ಸಿಬಿಐ ಬಂದ್ಕೊಂಡ್ಬಿಟ್ಟು ಈ ಪ್ರಕರಣದ ತನಿಖೆ ನಡೆಸ್ತಾ ಇರುವಂತದನ್ನ ನಾವು ನೋಡ್ತಾ ಇದ್ವಿ. ಈಗ ಇಡಿ ಸರದಿ, ಯಾಕಂತ ಅಂದ್ರೆ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನುವಂತ ಗುಮಾನಿ ಮೇರೆಗೆ ಇದೀಗ ಇಡಿ ಎಂಟ್ರಿ ಕೊಟ್ಟಿರುವಂತದ್ದು. 187 ಕೋಟಿ ಹಣ ಇವರು ವರ್ಗಾಯಿಸ್ಕೊಂಡಿದ್ರು ಅಂತ ಅಂದ್ರೆ ಲೆಕ್ಕ ಹಾಕಿ ಯಾವ ಮಟ್ಟಿಗಿನ ದೊಡ್ಡ ಹಗರಣ ಇದು ಅಂತ ಹೇಳ್ಕೊಂಡು.